ಜೆಡಿಎಸ್ ನವರಿಗೆ ಮೂರು ಸೀಟ್ ಕೊಟ್ಟಿದ್ದಾರೆ. ಇನ್ನೊಂದು ಪರೋಕ್ಷವಾಗಿ ಬಿಜೆಪಿಯ ಹೆಸರಿನಲ್ಲಿ ಅವರ ಕುಟುಂಬದವರನ್ನೇ ಬೆಂಗಳೂರು ಗ್ರಾಮಾಂತರದಲ್ಲಿ ನಿಲ್ಲಿಸಿದ್ದಾರೆ. ಅದನ್ನು ಸೇರಿಸ್ಕೊಂಡ್ರೆ ನಾಲ್ಕು ಸೀಟ್ ತಗೊಂಡಂಗೆ ಆಯ್ತು ಅವರು. ನಾಲ್ಕು ಸೀಟಲ್ಲಿ ಮೂರು ಸೀಟ್ ಅವರ ಕುಟುಂಬದವ್ರಿಗೆ, ಹಾಸನ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಇನ್ನೊಂದು ಕೋಲಾರ ಇವತ್ತು ಮಲ್ಲೇಶ್ ಬಾಬು ಅಂತಕ್ಕಂಥ ವ್ಯಕ್ತಿಯನ್ನ ನಿಲ್ಲಿಸಿದ್ದಾರೆ. ಬಹುಶಃ ಇದು ಕೂಡ ಸಾಮಾನ್ಯ ಕ್ಷೇತ್ರ ಆಗಿದ್ದಿದ್ರೆ ಇನ್ಯಾರಾದ್ರೂ ಒಬ್ಬರು ತಂದು ನಿಖಿಲ್ ಅನ್ನೋ ಪಕ್ಕೀಲ್ ಯಾರನ್ನೋ ಒಬ್ರು ತಂದು ನಿಲ್ಲಿಸಿ ಇಲ್ಲಿ ಕೂಡ ಮಾಡ್ಕೊಳ್ತಿದ್ರು. ಅಂದ್ರೆ ಇದು ಅರ್ಥ ಆಗ್ಬಿಡ್ತದೆ ಯಾತಕ್ಕಾಗಿ ಮೈತ್ರಿ ಅಂದ್ರೆ ಅವರ ಕುಟುಂಬದ ಏಳಿಗೆಗಾಗಿ, ಅವರ ಕುಟುಂಬದ ಉಳಿವಿಗಾಗಿ, ಅವರ ರಾಜಕೀಯದ ಅಸ್ತಿತ್ವದ ಉಳಿವಿಗಾಗಿ ಮೈತ್ರಿಯೇ ವಿನಃ ಏನು ಇವರು ಜಾತ್ಯತೀತ ಸತ್ವ ತತ್ವದ ಸಿದ್ಧಾಂತದ ಮೇಲೆ ಪಾರ್ಟಿ ಕಟ್ಟಿದ್ರು ಅಥವಾ ಏನಿವರು ಇವ್ರು ಇವತ್ತು ನಾವು ರೈತರ ಪರ ಇದ್ದೀವಿ ಅಂತ ಹೇಳ್ಕೊಂಡು ಇಷ್ಟು ದಿವಸಗಳ ಕಾಲ ರಾಜಕಾರಣ ಮಾಡ್ಕೊಂಡು ಬಂದ್ರು, ಏನಿವತ್ತು ಪ್ರಾದೇಶಿಕ ಪಕ್ಷ ಕಟ್ಟಿ ಕರ್ನಾಟಕದ ಏಳಿಗೆಗಾಗಿ ನಾವಿದ್ದೇವೆ ಅಂತಕ್ಕಂಥ ವಿಷಯವನ್ನ ಜನರ ಮುಂದೆ ಇಟ್ಕೊಂಡು ಬಂದ್ರು. ಇದು ಯಾವುದಕ್ಕೂ ಅಲ್ಲ, ಬರೀ ಅವರ ಕುಟುಂಬದ ಉಳಿವಿಗಾಗಿ, ಅವರ ಅಸ್ತಿತ್ವದ ಉಳಿವಿಗಾಗಿ ಇವತ್ತು ಈ ಅಪವಿತ್ರವಾದಂತ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಇವರಿಬ್ಬರು ಕೂಡ ಸೇರಿ ಇವತ್ತು ಮೋದಿ ಅವರನ್ನ ಪ್ರಧಾನಿ ಮಂತ್ರಿ ಮಾಡಬೇಕು ಅಂತ ಹೊರಟಿದ್ದಾರೆ. ಮೋದಿ ಸಾಹೇಬರು ಕೂಡ ನಮ್ಮ ಪ್ರಶ್ನೆ ಏನು ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಜನರ ಮುಂದೆ ಏನ್ ಹೇಳಿದ್ರಿ? ಕಾಂಗ್ರೆಸ್ನವರು ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿಬಿಟ್ಟಿದ್ದಾರೆ, ಇವತ್ತು ಇಡೀ ಭಾರತ ಒಂದು ಬಡ ಬಡ ರಾಷ್ಟ್ರ ಆಗ್ಬಿಟ್ಟಿದೆ, ಈ ಸಂಪತ್ತನ್ನ ಲೂಟಿ ಮಾಡಿ ತೆಗೆದುಕೊಂಡು ಹೋಗಿ ಎಲ್ಲ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಬಿಟ್ಟಿದ್ದಾರೆ. ಆ ಸ್ವಿಸ್ ಬ್ಯಾಂಕ್ ನಲ್ಲಿ ಇರ್ತಕ್ಕಂಥ ಹಣವನ್ನು ತಂದು ನಿಮ್ಮೆಲ್ಲರ ಖಾತೆಗಳಿಗೂ ಕೂಡ ಹದಿನೈದು ಹದಿನೈದು ಲಕ್ಷ ಪ್ರತಿಯೊಬ್ಬರು ಕೂಡ ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತು ಹತ್ತು ವರ್ಷಗಳಾದ್ರೂ ಕೂಡ ಮಾಡ್ಲಿಲ್ಲ, ಹತ್ತು ವರ್ಷಗಳಾದ್ರೂ ಕೂಡ ಮಾಡ್ಲಿಲ್ಲ. ಯಾರಾದ್ರೂ ಕೂಡ ಹೊರಗಡೆಯಿಂದ ತಂದು ಅಭ್ಯರ್ಥಿಗಳನ್ನು ಮಾಡ್ತಕ್ಕಂಥ ಸಂಪ್ರದಾಯವನ್ನ ಹುಟ್ಟು ಹಾಕಿದ್ರೆ ಅದು ಜೆ ಡಿ ಎಸ್ ನವರೇ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಇದೇ ಪಕ್ಕದ ಕ್ಷೇತ್ರದ ಜೆ ಕೆ ಕೃಷ್ಣಾರೆಡ್ಡಿ ಅವರದು ಕುಂದಲಹಳ್ಳಿ, ವರ್ತೂರು ಕ್ಷೇತ್ರದ ಕುಂದಲಹಳ್ಳಿ, ಅವ್ರನ್ನ ತಂದು ಇಲ್ಲಿ ಅಭ್ಯರ್ಥಿ ಮಾಡಿದ್ರು. Malur ಕ್ಷೇತ್ರದ ಮಂಜುನಾಥ್ ಗೌಡರದು ಕೋಡಹಳ್ಳಿ, ಹೊಸಕೋಟೆ ತಾಲೂಕು, ಅವ್ರನ್ನ ತಂದು ಮಾಲೂರಿನಲ್ಲಿ ಮಾಡಿದ್ರು. ನನ್ನ ವಿರುದ್ಧ ಸ್ಪರ್ಧೆ ಮಾಡಿ ಅವತ್ತು ವಿಧಾನ ಪರಿಷತ್ನ ಸದಸ್ಯರಾದಂತ ಸಿ ಆರ್ ಮನೋಹರ್ ಅವರು ಆನೇಕಲ್ನವರು. ಇವರು ನಮಗೆ ಪಾಠ ಹೇಳ್ತಾ ಇದ್ದಾರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ರೀತಿಯಲ್ಲಿ ಇವರು ನಮಗೆ ಕಾಂಗ್ರೆಸ್ನವರು ಹೊರಗಡೆಯಿಂದ ತಂದು ಹಾಕ್ಬಿಟ್ಟಿದ್ದಾರೆ, ಹೊರಗಡೆಯಿಂದ ತಂದು ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಇವರು ನಾಯಕರು ಹಾಸನದಲ್ಲಿ ಹುಟ್ಟಿ ರಾಮನಗರಕ್ಕೆ ಬಂದು ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದು ಇವತ್ತು ಮಂಡ್ಯಕ್ಕೆ ಹೋಗಿದಾರಲ್ಲ, ಅದು ಇವ್ರಿಗೆ ಅನ್ವಯಿಸೋದಿಲ್ವಾ?
ಇವರಿಗೆ ಅನ್ವಯಿಸೋದಿಲ್ಲ. ಜಗದೀಶ್ ಶೆಟ್ಟರ್ ಹುಬ್ಳಿ ಧಾರವಾಡದಿಂದ ಬೆಳಗಾಂಗೆ ಹೋದ್ರು, ಪರವಾಗಿಲ್ಲ. ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರಿಂದ ಬೆಂಗಳೂರು ನಾರ್ತಿಗೆ ಬಂದ್ರು, ಅದು ಪರವಾಗಿಲ್ಲ. ಬಾಗಲಕೋಟೆಯಿಂದ ಗೋವಿಂದ ಕಾರಜೋಳ ಚಿತ್ರದುರ್ಗಕ್ಕೆ ಬಂದು ನಿಂತಿದ್ರು, ಅದು ಪರವಾಗಿಲ್ಲ. ಆದ್ರೆ ಗೌತಮ್ ಮಾತ್ರ, ಯಾಕಂದ್ರೆ ಒಬ್ಬ ದಲಿತ ಯುವಕ ಅಲ್ವಾ, ದಲಿತ ಕುಟುಂಬದಿಂದ ಬಂದಂತ ಒಬ್ಬ ಸಾಮಾನ್ಯ ಯುವಕರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಬಿಟ್ಟಿದೆ. ನೋಡಿ ಎಂತ ದೊಡ್ಡ ತಪ್ಪು ಕಾಂಗ್ರೆಸ್ ಅವರು ಮಾಡಿದ್ದಾರೆ. ಇವರು ನಮ್ಗೆ ನೀತಿ ಪಾಠ ಹೇಳೋದಕ್ಕೆ ಬರ್ತಾರೆ. ಇದೆಲ್ಲಕ್ಕೂ ತಕ್ಕ ಉತ್ತರವನ್ನ ನಾವು ಚುನಾವಣೆಯಲ್ಲಿ ಗೌತಮ್ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಅವರನ್ನ ಗೆಲ್ಸಿ ಕಳಿಸೋದ್ರ ಮೂಲಕ ಅವರಿಗೆ ಉತ್ತರವನ್ನ ಕೊಡಬೇಕು. ಚುನಾವಣೆಯಲ್ಲಿ ನಾವು ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ನಾವ್ಯಾರು ಕೂಡ ಕೂತು ಈ ರೀತಿ ಮಾತನಾಡುವಂತ ವಾತಾವರಣ ನಮ್ಮಲ್ಲಿ ಇರಲಿಲ್ಲ. ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಕ್ಷೇತ್ರಗಳು ಕೂಡ ಬಹುಶಃ ಅಷ್ಟು ಅಭಿವೃದ್ಧಿ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಯಾರ್ಯಾರು ಮುಖ್ಯಮಂತ್ರಿಗಳಾಗಿ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸಿದ್ದಾರೆ ಅವರ ಸ್ವಕ್ಷೇತ್ರಗಳಲ್ಲಿ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ನಾವ್ಯಾರು ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹತ್ತು ವರ್ಷಗಳ ಕಾಲ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೂ ಮಾನ್ಯ ರಮೇಶ್ ಕುಮಾರ್ ಸಾಹೇಬರು ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ದಿನ ಬೆಳಗಾದ್ರೆ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ಕ್ಷೇತ್ರದ ಅಭಿವೃದ್ಧಿ, ನೀರಾವರಿ ವಿಚಾರ ಇರ್ಬೋದು, ರಸ್ತೆಗಳ ವಿಚಾರ ಇರ್ಬೋದು, ಮನೆಗಳು ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವೂ ಕೂಡ ಮಾಡಿ ನಾವಿವತ್ತು ಸೋತಿರ್ತಕ್ಕಂಥದ್ದನ್ನ ನೋಡಿದಾಗ ಬಹುಶಃ ಅಭಿವೃದ್ಧಿ ಮತ್ತು ಈ ಪ್ರಾಮಾಣಿಕತೆ ಇವೆಲ್ಲವೂ ಕೂಡ ಬೆಲೆ ಇಲ್ವೇನೋ. ಇವತ್ತು ಬರೀ ಮೋಸ, ವಂಚನೆ ಇವುಗಳಿಗೆ ಇವತ್ತು ಬೆಲೆ ಕೊಟ್ಟಲ್ಲ ಅಂತಕ್ಕಂಥ ನೋವು ರಮೇಶ್ ಕುಮಾರ್ ಸಾಹೇಬರಿಗೆ ಒಬ್ಬರಿಗೆ ಅಲ್ಲ, ಇಡೀ ಕ್ಷೇತ್ರದ ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತರು ಯಾರಿದ್ದಾರೆ ನಮ್ಮೆಲ್ಲರಿಗೂ ಕೂಡ ಇದೆ. ಅಂತ ಒಬ್ಬ ಮಹಾನ್ ನಾಯಕನನ್ನ ನಾವೆಲ್ಲ ಕೂಡ ಇವತ್ತು ಕಳ್ಕೊಂಡ್ವಿ ಚುನಾವಣೆಯಲ್ಲಿ. ಇವತ್ತು ಎರಡು ಬಡ್ಜೆಟ್ ಆಗಿದೆ. ಸಿದ್ದರಾಮಯ್ಯ ಸಾಹೇಬರು ನಮ್ಮದೇ ಪಕ್ಷದ ಮುಖ್ಯಮಂತ್ರಿಗಳು, ನಮ್ಮದೇ ಸರ್ಕಾರ, ಎರಡು ಬಡ್ಜೆಟ್ ಅನ್ನ ಅವರು ಬಂದ ಮೇಲೆ ಮಂಡಿಸಿದ್ದಾರೆ. ನಾವು ಕೂಡ ಶಾಸಕರುಗಳೆಲ್ಲ ಇದ್ದೀವಿ, ಐದು ಜನ ಶಾಸಕರು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಗೆದ್ದಿದ್ದೀವಿ. ವಿಧಾನ ಪರಿಷತ್ತಿನ ಸದಸ್ಯರು ನಾವು ಇದ್ದೀವಿ, ಯಾರು? ನಾನು ಮತ್ತು ನಜೀರ್ ಅಹಮದ್ ಸಾಹೇಬರು.
ಆದ್ರೆ ಕಾಂಗ್ರೆಸ್ಸಿನ ಪಕ್ಷ ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ರು, ಗ್ಯಾರಂಟಿಗಳನ್ನು ಕೊಟ್ಟಿದ್ರು, ಲೋಕಸಭೆ ಚುನಾವಣೆ ಬಂದಾಗ ಹಂಗಂತೇಳಿ ನಾವು ಕೂತ್ಕೊಳ್ಳಿಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಡೀ ದೇಶ ಇವತ್ತು ಬಹಳ ಸಂಕಷ್ಟದಲ್ಲಿದೆ. ಇವತ್ತು ಸಂವಿಧಾನ ಬಹಳ ಸಂಕಷ್ಟದಲ್ಲಿದೆ. ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನ ಉಂಟು ಮಾಡಿ ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದವರಿರ್ಬೋದು, ಮಹಿಳೆಯರಿರ್ಬೋದು, ಒಂದು ರೀತಿಯ ಭಯದ ವಾತಾವರಣದಲ್ಲಿ ಬದುಕ್ತಿದ್ದಾರೆ. ನಾವು ಒಬ್ಬರನ್ನೊಬ್ಬರು ಅನುಮಾನದಿಂದ ನೋಡ್ತಾ ಇದ್ದೇವೆ. ಒಂದು ವಿಚಿತ್ರವಾದಂತಹ ಒಂದು ಸನ್ನಿವೇಶ, ವಾತಾವರಣ ಇವತ್ತು ಇಡೀ ದೇಶದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಇದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಜವಾಬ್ದಾರಿ ಮತ್ತು ಸವಾಲು ದೊಡ್ಡ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮೇಲೆ ಇದೆ. ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಇಡೀ ದೇಶದ ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಕಾಂಗ್ರೆಸ್ಸಿನ ನೇತೃತ್ವದ ಇಂಡಿಯಾ ಒಕ್ಕೂಟದಲ್ಲಿ ಸೇರಿಕೊಂಡು ಬಿಜೆಪಿ ವಿರುದ್ಧ ಹೋರಾಟ ಮಾಡೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಕಾಂಗ್ರೆಸ್ ಹಲವಾರು ಸಂದರ್ಭಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಸಂಕಷ್ಟಕ್ಕೀಡಾದಾಗ ಕರ್ನಾಟಕದಿಂದ ಕಾಂಗ್ರೆಸ್ಸಿಗೆ ಪುನಶ್ಚೇತನ ಆಗಿ ಮತ್ತೊಮ್ಮೆ ಕಾಂಗ್ರೆಸ್ ವಿಜೃಂಭಿಸ್ತಕ್ಕಂಥ ವಾತಾವರಣ ಹಿಂದೆ ಎಲ್ಲ ಕೂಡ ನೋಡಿದಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಸ್ವತಃ ಇಂದಿರಾ ಗಾಂಧಿ ಅವರು ಸೋತಂತ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರನ್ನ ಅವತ್ತು ದೇವರಾಜ ಅರಸರು ಕರ್ಕೊಂಡು ಬಂದು ಚಿಕ್ಕಮಂಗಳೂರಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಮತ್ತೆ ಕಾಂಗ್ರೆಸ್ಸಿಗೆ ಪುನಶ್ಚೇತನ ಮಾಡಿದಂತ ಉದಾಹರಣೆ ಇದೆ. ಅದೇ ರೀತಿ ಸೋನಿಯಾ ಗಾಂಧಿ ಅವರನ್ನು ಕರ್ಕೊಂಡ್ಬಂದು ಇಲ್ಲೇ ಬಳ್ಳಾರಿಯಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಮತ್ತೆ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಹತ್ತು ವರ್ಷಗಳ ಕಾಲ ಕಾಂಗ್ರೆಸ್ನ ಯು ಪಿ ಎ ಸರ್ಕಾರ ಮಾಡಿದಂತ ಉದಾಹರಣೆ ಕೂಡ ನಮ್ಮ ಮೇಲಿದೆ. ಇವತ್ತು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡೂ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ಸ್ಥಾನಮಾನ ಕೂಡ ಸಿಗದೇ ಇದ್ದಂತ ದುಸ್ಥಿತಿಗೆ ನಾವು ಕಾಂಗ್ರೆಸ್ ಪಕ್ಷ ಬಂದಿದೆ. ಇದಕ್ಕೆ ಕಾರಣಗಳು ಹಲವಾರು ಇದ್ದಾವೆ. ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ ಹೊರಿಸಿದಂತ ಭ್ರಷ್ಟಾಚಾರದ ಆರೋಪಗಳು.